ಇದು ಸಿಕ್ಕಾಕಂತ. ಓಯ್ ಕ್ಯಾಮಿ ಸಪಡಿ.
ಇದು ನೀರಲ್ಲ, ವೇದಾವತಿ ನೀರು. ಸರಿಸುಮಾರು 100 ವರ್ಷಗಳ ನಂತರ ಇಲ್ಲಿಯ ಜನತೆ ಈ ನೀರು ನೋಡ್ತಾ ಇದ್ದಾರೆ. ಭದ್ರಾ ಮೇಲ್ದಂಡೆ ಯೋಜನೆ ಬರೋದಕ್ಕೂ ಮುಂಚೆ ಇಲ್ಲಿ ಯಾವುದೇ ರೀತಿ ನೀರು, ಇಷ್ಟು ನೀರು ಎಂದೂ ಬಂದಿರ್ತಿರಲ್ಲ. ಭದ್ರಾ ಮೇಲ್ದಂಡೆ ಯೋಜನೆ ಬಂದ ಮೇಲೆ ಭದ್ರಾ ಚಾನಲ್ ಮೂಲಕ ಹರಿಸಿದ ನೀರಿನ ಮೂಲಕ ವೇದಾವತಿ ನದಿ ಸೇರಿ ವಾಣಿವಿಲಾಸ ಸಾಗರ ತಲುಪಿ ಅಲ್ಲಿಯ ನೀರು ಇಷ್ಟು ಕಣ್ಣು ಹಾಯಿಸಿದಷ್ಟು ದೂರ ಬರೀ ನೀರು ಕಾಣ್ತಾ ಇದೆ. ತಾವೆಲ್ಲ ನೋಡ್ಬೋದು, ಎಷ್ಟು ಎಕರೆ ಬಡವರ ಜಮೀನು ಸಹ ಮುಳುಗಡೆಯಾಗಿದೆ. ಚಿಕ್ಕ ಪುಟ್ಟ ರೈತರು ತುಂಬ ನಷ್ಟ ಅನುಭವಿಸ್ತಾ ಇದ್ದಾರೆ.
ಬರೀ ನೀರಲ್ಲ, ರಕ್ತರ ಕಣ್ಣೀರು. ನೋಡಿ, ಒಂದು ರೀತಿ ಖುಷಿನೂ ಆಗುತ್ತೆ ನೀರು ನೋಡಿದಾಗ.